Welcome back View Kannada ಚಾನಲ್ಗೆ. ಏನಿದು Follow on Rule? Test ಕ್ರಿಕೆಟ್ನಲ್ಲಿ ಇದನ್ನು ಯಾವಾಗ ಹೇಗೆ ಬಳಸ್ತಾರಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಭಾರತ ಮತ್ತು ಆಸ್ಟ್ರೇಲಿಯಾದ ನಡುವೆ ನಡೆಯುತ್ತಿರುವ ಬಾರ್ಡರ್ ಗವಾಸ್ಕರ್ ಟ್ರೋಫಿಯ ಮೂರನೇ ಟೆಸ್ಟ್ ಮ್ಯಾಚಲ್ಲಿ ಆಸ್ಟ್ರೇಲಿಯಾ ತಂಡವು ಭರ್ಜರಿ ಬ್ಯಾಟಿಂಗ್ ಮಾಡುವ ಮುಖಾಂತರ 445 ರನ್ನುಗಳನ್ನು ಕಲೆ ಹಾಕಿತು. ಇದನ್ನು ಬೆನ್ನತ್ತಿದ ಭಾರತ ತಂಡವು ಹೀನಾಯ ಪ್ರದರ್ಶನವನ್ನು ನೀಡಿತು. ಆರಂಭಿಕ ಬ್ಯಾಟರ್ಗಳಾದ ಭಾರತದ ಬ್ಯಾಟರ್ಗಳು ವೈಫಲ್ಯತೆಯನ್ನು ಕಂಡುಕೊಂಡರು. ಒಬ್ಬರಾದ ನಂತರ ಒಬ್ಬರು ಪೆವಿಲಿಯನ್ ಕಡೆ ನಡೆದರು. ಆದರೆ ಕೆಎಲ್ ರಾಹುಲ್ ಉತ್ತಮ ಪ್ರದರ್ಶನ ನೀಡಿ 84 ರನ್ ಕಲೆ ಹಾಕಿ ತಂಡಕ್ಕೆ ಆಸರೆಯಾದರು ಮತ್ತು ರವೀಂದ್ರ ಜಡೇಜಾ ಅವರು 77 ರನ್ನುಗಳನ್ನು ಕಲೆ ಹಾಕಿ ತಂಡಕ್ಕೆ ಆಸರೆಯಾದರು. ಭಾರತ 213ಕ್ಕೆ 9 ವಿಕೆಟನ್ನು ಕಳೆದುಕೊಂಡಿತು. ಆ ಸಂದರ್ಭದಲ್ಲಿ ಇದ್ದ ಬೂಮ್ರಾ ಮತ್ತು ಆಕಾಶ್ ದೀಪ್ Follow on Rule ತಪ್ಪಿಸಲು 30 ರನ್ನುಗಳ ಅವಶ್ಯಕತೆ ಇತ್ತು. ಇಬ್ಬರೂ ಬ್ಯಾಟರ್ಗಳು ಚಾಣಾಕ್ಷತೆಯಿಂದ ಬ್ಯಾಟಿಂಗ್ ಮಾಡಿ Follow on Rule ಇಂದ ತಪ್ಪಿಸಿಕೊಂಡರು. ಏನಿದು Follow on Rule? ಎದುರಾಳಿ ತಂಡದ ಮೊದಲ ಇನ್ನಿಂಗ್ಸ್ನಲ್ಲಿ ಕಲೆ ಹಾಕಿದ ಮೊತ್ತಕ್ಕೆ ಹೋಲಿಸಿದರೆ ಕನಿಷ್ಠ ಮಿತಿಯ ಮೊತ್ತವನ್ನು ಗಳಿಸಲು ವಿಫಲವಾದರೆ ಎದುರಾಳಿ ತಂಡದ ಬ್ಯಾಟಿಂಗ್ಗೆ ಬರದೆ ಅದೇ ತಂಡಕ್ಕೆ ಎರಡನೇ ಇನ್ನಿಂಗ್ಸ್ ಬ್ಯಾಟಿಂಗ್ ಆಡಲು Follow on Rule ಅನ್ನು ಬಳಸಲಾಗುತ್ತದೆ. ಈ Follow on Rule ಅನ್ನು ಟೆಸ್ಟ್ ಪಂದ್ಯದಲ್ಲಿ ಮಳೆಯಾದಾಗ ಪಿಚ್ ಕಂಡೀಷನ್ ಅನ್ನು ಗಮನಿಸಿ ಈ Follow on Rule ಅನ್ನು ಎದುರಾಳಿ ತಂಡ ಬಳಸಿಕೊಳ್ಳುತ್ತದೆ. ಇದೇ ಥರ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ವ್ಯೂ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ಸ್ ಮಾಡಿ. ಧನ್ಯವಾದಗಳು.